ಸಪ್ಪ, ಏನ್ ಬಿಸಿಲೈತ್ರಿಪ್ಪ! ನಿಮ್ಮೂರಾಗೂ ಹಿಂಗ ಬಿಸಿಲೈತಿ? ಓ, ಇಂಥ ಬಿಸಿಲ ಒಳಗ ನೀವು ಹೊರಗ ಅಡ್ಡಾಡಕ್ ಹೋಗ್ಬೇಡ್ರಿ. ಈ ಬಿಸಿಲಿಗೆ ನಿಮ್ ಸ್ಕಿನ್ ಬರ್ನ್ ಆಗಿ ನೀವು ಕರ್ರಗಾಗ್ಬಿಡ್ತೀರಿ. ಹಂಗಂತಂದ್ರ ಹೊರಗೆ ಅಡ್ಡಾಡ್ಲಾರ್ದಂಗ ಹೊತ್ತು ಹೆಂಗ್ ಹೋಗ್ಬೇಕಂತೀರ್ನ? ಹಂಗಾದ್ರ ನಮ್ಮ Crazy Cartoon Comedy YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆ ಚಾನಲ್ ಒಳಗೆ ಬರುವಂತಹ ವಿಡಿಯೋಗಳನ್ನ ನೋಡ್ಕೊಂತ ನಕ್ಕೊಂತ ಆರಾಮಾಗಿ ತಣ್ಣಗ ಮನೆ ಇರ್ತೀರಿ. ಬರ್ರಿ ಬರ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಬರ್ರಿ.
ಕಳ್ಳಬಕ್ಕ ಅಂತ ಭಾಷೆ ಬಂದ್ರು ಚರಣ್ ಹೂ ತಪ್ಪಲಿಲ್ಲ ನಿನಗ. ಮೂರು ಸಂಜೆ ಅಂತಂದ್ರೆ ಗೌಡ್ರ ಬರೋ ಹೊತ್ತಿಗೆ ಚಂದರ ತಲೆ ಬಾಚ್ಕೊಂಡು ಮಲ್ಲಿಗೆ ಹೂ ಮುಡ್ಕೊಂಡು ರೆಡಿ ಆಗ್ಬಿಡ್ತೀವ. ಆದ್ರೂ ಏನನ್ನ ಭಾರಿ ಪುಣ್ಯ ಮಾಡಿ ನೋಡು ಗೌಡ್ರ ಅಂತ ಗಂಡ ಸಿಗಾಕ. ಬಾ ಬಾರ, ಎಲ್ಲ ಕೆಲಸ ಆತನ. ಏನು ಈ ಕಡೆ ಬಂದು ಇಷ್ಟೊತ್ನ್ಯಾಗ?
ಬಿಡ, ಅದ್ರಾಗ ಏನೈತಿ? ಊರ್ ಮುಂದಿನ ಹೊಲದಾಗ ಗೌಡ್ರು ಮಲ್ಲಿಗೆ ಅಂಟ ಹಚ್ಚಾರ. ದಿನಾ ಮಾರ್ಕೆಟಿಗೆ ಕೊಟ್ಟು ಕಳ್ಸಾಕಂತ ಹೇಳಿ ಮಲ್ಲಿಗೆ ಹೂ ಕೊಟ್ಟಿರ್ತಾರ. ಅದ್ರಾಗ ಒಂದ್ ನಾಲ್ಕು ತಕೊಂಡು ನಾನು ಕಟ್ಕೊಂಡು ಹಾಕೊಂಡಿರ್ತಾನೆ. ಅಂದಂಗ ಇವತ್ತ ನೆನಪಾತು, ನಾಳೆನ ಸಂಕವನ್ ಮಗಳು ಅದೆಲ್ಲೇ ಮಂಗಳೂರನ್ನ ಹಾಸ್ಟೆಲ್ ನೋಡಿ ಬಂದಾಳಂತ ಮಗಳನ್ನ ಇಡಾಕ, ಚಲೋ ನಂಗೆ ಓದ್ಲಿ ಅಂತ ಹೇಳಿ. ಅದಕ್ಕೆ ಹುಡುಗಿ ಒಂದೆರಡು ಹೂ ಕೊಟ್ಟು ಮತ್ತೆ ಸಂಜೆ ಕಡೆ ಕರ್ಚಿಕಾಯಿ ಮಾಡೋಣ ಅಂತಂದಿದ್ಲು. ಕರ್ಚಿಕಾಯಿ ಮಾಡಿ ಹೋದ್ರಾತಂತ ಹೇಳಿ ಬಂದಿದ್ದೆ ನೋಡು.
ಏನಂದೆ ಕಾಳುವಕ್ಕ? ತಂಕೋಕನ ಮಗಳನ್ನ ಹತ್ತನೇ ಹೇಳಕ್ಕಂತಾಳ, ತಲೆ ಕುಳಿತಿದ್ದೈತೇನಿಲ್ಲ? ಅಲ್ಲ ಕಾಳವಕ್ಕ, ನೀನದ ತಂಕೋಕ ತಿಳಿಸಿ ಹೇಳ್ಬೇಕ ಬ್ಯಾಡ? ಅಲ್ಲ, ಮನೆಯಿಂದ ಟಿವ್ಯಾಗ ಹಂಗ ಬರಾಕತ್ತೈತ್ವಾ. ಇವತ್ತ ನನ್ನ ಮಗ ತೋತಿದ ನೋಡು ಅಂದನ ತವೇನ ಹುಡುಗಿದು ಬೇಪಾಗಿತ್ತಲ್ಲ, ಅದ್ರದ್ದು ಪೂರಾ ಕತಿನ ಒಬ್ಬವ ಮಾಡಿ ಯೂಟ್ಯೂಬ್ನಾಗ ಹಾಕಿದ್ನಂತ. ಅದನ್ನ ನೋಡಿ ಮೇಲೆ ಯವ್ವ ನನಗಂತೂ ರಗಡ್ ರಗಡಾತ್ ನೋಡ. ಪಾಪ ಅಂತ ಚಂದ ಬಂಗಾರ ಹುಡುಗೈತಿ, ಅದಕ್ಕೆ ಹಂಗೆಲ್ಲ ರೇಪ್ ಮಾಡಿ ಅದೇನೋ ಯವ್ವ ಆ ವೆಂಕಟದಾಗ ಮನ್ ಮನ್ ಸುಟ್ಟಿದ್ರಂತ ನೋಡ ಭಾರ್ಯಗಳು. ಅವಕ್ಕ ಬುದ್ಧಿಯಲ್ಲಿ ಇಟ್ಟಾವ ಏನ? ಮನ್ಯಾಗ ಅಕ್ಕಂಗಿರ್ನಾರ ಕಂಡವನಿಲ್ಲ, ಹೆಂಗ್ ಮಾಡ್ಯಾವ ನೋಡ ಯವ್ವ ಕಾಳವಕ್ಕ. ಯವ್ವ ನವ್ವ, ತಂಕೋಕನ ಮಗಳು ಬೇಕ ಬಂಗಾರ ಹಂಗೈತ್ವ ಯವ್ವ. ಎಲ್ಲ ಹೋಟೆಲ್ನಾಗ ಇರೋದು ಬಿಡೋದು ಏನು ಬೇಡ. ಹೊಡೆದಿರ್ತೀವಿ ಅಂತಂದ್ರ ಅನ್ನ ಹಾಕ ಒದ್ದಕವನು ಬೇಡವಾ ಯವ್ವ. ಇಲ್ಲೇ ಇರುವಲ್ತಾಕ ನಮ್ಮೂರಾಗ ಎಷ್ಟು ತಲೆ ಐತಲ್ಲ ಅಷ್ಟ ತಲೆ ಮಠ ಕಲಿವಲ್ತಾಕ. ಎಲ್ಲ ಅತ್ತಲಿಗೂ ಕಲ್ತು ಬೇಡ, ಎಲ್ಲೂ ಬೇಡವಾ ಯವ್ವ. ನಾನು ತಂಕೋಕಗ ಹೇಳೋಕ ನೋಡು.
ಅಯ್ಯ ಕಾಳವಕ್ಕ, ಯಾವಾಗ ಬಂದು ಕುಂತಿ ನೀನು? ನೀ ಬಂದು ಕುಂತಿದ್ ನೋಡ್ಲೇ ಇಲ್ಲ ಬಿಡ, ನಾನು ಮೆಲ್ಲಕ ಹಂಗ ಬಂದು ಕುಂತ್ಬಿಟ್ಟಿವ. ಅಲ್ಲ ಕಾಳವಕ್ಕ, ಮತ್ತು ಊರಾಗ ಯಾರ ಸತ್ತಾರಂತಲ್ಲ, ನನಗೂ ಒಂಚೂರು ಕರಿಬಾರ್ದನು? ನಾನು ಮಾರಿ ನೋಡಾಕ ಬರ್ತಿದ್ದೆ. ನೋಡ್ ಮಂದಿ ಏನು ತಿಳ್ಕೊಂತಾರ, ಕಾಳವ್ವ ಮತ್ತು ಅಖಿಲಾಂಡೇಶ್ವರಿ ಇಬ್ಬರ ಬಂದಾರ ನೋಡು, ಸಂಕವ್ವ ಬರಲೇ ಇಲ್ಲ. ಮೂರು ಮಂದಿನೂ ಕೂಡ್ ಕೂಡಿ ಅಡ್ಡಾಡ್ತಿದ್ರು, ಸತ್ತಾಗ ಬಂದಿಲ್ಲ ನೋಡು. ಎಂಥ ಬುದ್ಧಿ ಕೆದಾಳ ಅಂತ ತಿಳ್ಕೊಳ್ಳಲ್ಲನು. ಅಲ್ಲ ಕಾಳವಕ್ಕ, ನನ್ನ ಒಂಚೂರು ಕರಿಬಾರ್ದಾ ನೀನು?
ಅಯ್ಯಯ್ಯ, ಇದೊಂದು ತೂರ್ ಮೂಳಿ ತನಕವ. ನಾವು ಇಬ್ರು ಅತ್ತೆ ಮಗಳ ಬೈಕಿನ ಬಗ್ಗೆ ಯೋಚನೆ ಮಾಡಕತ್ರ ಈಕಿ ಏನೋ ತಿಳ್ಕೊಂಡು ಊರಾಗ ಯಾರು ನನ್ನ ಮಾರಿ ನೋಡಕ ಕದೇ ಇರಲ್ಲ ಅಂತ ಹೇಳಿ ಮಾತಾಡ್ತತಿ. ಇದೊಂದು ದೇವರು ಇದ್ರ ಕಿವ್ಯಾಗ ಕಾದೆ ನಿನ್ನರ ಹಾಕಿ ಕಿವಿ ಕೇಳಂಗಾರ ಮಾಡಬಾರ್ದನ ಇವ. ಇದ್ರ ಕಿವಿ ಕೇಳಿಲ್ಲದಕ್ಕ ನಮ್ಮ ಜೀವ ಸಣ್ಣ ಹೊಂಟತಿ. ಇದ್ರ ಸಂಬಂಧ ನೋಡ್ರಿ, ನಾ ಒಂದು ಅರ್ಧ ಸರಿಗೆ ಸುಣ್ಣಾಗ್ಬಿಟ್ಟೇನಿ.
ಅಲ್ಲ ಅಖಿಲಾಂಡೇಶ್ವರಿ, ನಿನಗ ಈ ಗೋಳು ತಪ್ಪಿದ್ದಲ್ಲ ನೋಡು.
ಆ ಕಿವುಡು ಸಂಕವಕ್ಕಗ ಕಿವಿ ಯಾವಾಗ ಕೇಳ್ಯಾವು? ಆಕೆ ಮುಂದೆ ಬಂದು ನೀ ಎರಡು ಕೈಲೆ ಬಂಬಡ ಹೊಡ್ಕೊಂಡ್ರು ಅದ್ರ ಕಿವಿನರ ಕೇಳಂಗಿಲ್ಲ ಬಿಡಂಗಿಲ್ಲ. ಅದ್ರ ಮುಂದೆ ಬಂದು ಕತಿ ಹೇಳಾಕತ್ತಿದಿ ನೀನು. ನಾನು ಬಂದ ವಿಷಯ ಮರ್ತೆ ನೋಡು. ಕಾಳವಕ್ಕ, ಗೊತ್ತಾತನ ವಿಷಯ? ಯವ್ವ ಮಾದೇವಿ, ಎಲ್ಲಾನು ನಕಲಿ ಮಾಡಿ ವಿಷಯ ಮರ್ಸಕ್ಕೆ ಹೋಗಬೇಡ. ಅಲ್ಲ ಅಖಿಲ, ಏನಾತದು ಸೌಜನ್ಯ ಕೇಸಿಂದು? ಅಲ್ಲ, ನೀ ಹೇಳಿದ್ದು ನೋಡಿದ್ರ ಅದು 2012ರಾಗ ಆಗಿತ್ತಲ್ಲ, ಅದೇ ಕೇಸಿಂದ ಹೌದಿಲ್ಲ? ಇನ್ನೂ ಮುಗ್ದಿಲ್ಲ ಆ ಕೇಸು?
ಹ್ಞೂ ಕಳುವಕ್ಕ, ಅದಕ್ಕೆ ತಾತದ ಅನ್ನನಾಗ ಆಗಿದ್ದು ಮತ್ತು ಅಲ್ಲಿ ಕೇತು ಹಂಗ ನದಲಿತತಿ. ಅಲ್ಲ ನೋಡ, ಅದ್ರಾಗ ತಪ್ಪ ಮಾಡ್ಯಾತದ ಏನು? ಯಾರ್ದು ಶಿಕ್ಷೆ, ಯಾರೋ ಓಡೋಕಾರ ಇವ ಏನಾಗ್ಲುವ ಇವ. ಅಲ್ಲ ನೋಡು, ತಪ್ಪು ಯಾರ ಮಾಡ್ಯಾರ, ಎಲ್ಲ ಹೋಗಿ ಆ ಕುಡಿಯಾಕ ಕುಂತಾನದ, ಆ ದೇವ್ರ ಮೇಲೆ ಬರ್ಬೇಕಾದ.
ಅಲ್ಲ, ನೀ ಏನ್ ಹೇಳಕತ್ತಿದಿ? ಮನುಷ್ಯರ್ ಮಾಡಿದ್ ಹೋಗಿ ದೇವ್ರ ತಲೆ ಕಟ್ಟಾರ? ಆ ಗುಡಿಯಾಗ ಕುಂತ ಮಂಜುನಾಥೇಶ್ವರ ಏನ್ ಮಾಡ್ಯಾನ ಇವ? <laughs> ಯವ್ವ ಕಾಳವಕ್ಕ, ನಿನಗೆ ಹೇಳ್ತಾನಿ, ಈಗಿಂದು ಹೆಂಗೆ ಟ್ರೆಂಡ್ ನಡೆದು ಬಿಟ್ಟತಿ ಅಂತಂದ್ರೆ, ಮೊಬೈಲ್ನ್ಯಾಗ ಈ ರೀಲ್ಸ್ ಅಂತ ಬರ್ತಾವಲ್ಲ, ರೀಲ್ಸ್ ಒಳಗೆ ಒಂದು ವಿಷಯ ಹರಿದಾಡ್ಬಿಡ್ತು ಅಂತಂದ್ರೆ ಅದಕ್ಕೆ ಏನೇನೆಲ್ಲ ಬಣ್ಣ ಕರ್ತಾರ ಅಂತಂದ್ರೆ, ಯವ್ವ ನಾನು ನೋಡಾಕ್ ಒಲ್ಲೆ. ಇವತ್ತ ಬೆಳಿಗ್ಗೆ ಒಬ್ಬ ರೀಲ್ಸ್ ಮಾಡಿ ಹಾಕ್ಯಾನ. ಏನು ಗೊತ್ತನ? ಅಲ್ಲಪ್ಪ ಶಿವಪ್ಪ, ನಿನ್ನ ಆಸ್ಥಾನದೊಳಗೆ ನಿನ್ನ ಜಗದೊಳಗೆ ಒಂದು ಹೆಣ್ಣನ್ನು ನೀನು ಕಾಪಾಡೋಕ್ಕಾಗಿಲ್ಲ ಅಂತಂದ್ರೆ ಮತ್ತೆ ಇಡೀ ಜಗತ್ತನ್ನು ನೀನು ಹೆಂಗೆ ರಕ್ಷಣೆ ಮಾಡ್ತೀಪ ಅಂತ ಹೇಳಿ. ಅಲ್ಲ ನೋಡಿಲೆ, ನಾವು ತಿಳ್ಕೊಬೇಕು, ದೇವ್ರ ಅದಾನ ಅನ್ನೋರಿಗೆ ದೇವ್ರ ಅದಾನ, ಇಲ್ಲ ಅನ್ನೋರಿಗೆ ಇಲ್ಲ. ಆ ಶಿವಪ್ಪ ಈಗ ಸುಮ್ಮನೆ ಕುಂತು ನೋಡಕತ್ತಿರ್ತಾನ. ಅಲ್ಲ, ಹಿಂದೆ ನಾವು ತ್ರೇತಾಯುಗದಾಗ ನೋಡಿಲ್ಲನ, ಬರೀ ಸೀತೆಯನ್ನ ಅಪಹರಿಸಿದ ಕಾರಣಕ್ಕ ರಾವಣನ ಸಂಹಾರ ಹೆಂಗಾತ ಅಂತ ಹೇಳಿ. ಹಂಗ ಇವತ್ತ ಸೌಜನ್ಯಾಗ ಕೇಸ್ ಒಳಗ ಅನ್ಯಾಯ ಆಗಿರ್ಬೋದು, ಆದ್ರೆ ಶಿವಪ್ಪ ಶಿಕ್ಷೆ ಕೊಡೋ ಟೈಮ್ನ್ಯಾಗ ಅಪರಾಧಿಗಳಿಗೆ ಶಿಕ್ಷೆ ಕೊಟ್ಟ ಕೊಡ್ತಾನ ಅನ್ನೋದು ನಮ್ಮ ಮನಸ್ಸಿನೊಳಗ ಇರ್ಬೇಕು ನೋಡ ಕಾಳವಕ್ಕ. ಅಲ್ಲಲೇ ಮಾದೇವಿ, ಹೆಣ್ಣು ಹಡಿಲಿಲ್ಲ, ಬೇನ್ಕಾಯಿ ರಸ ಕುಡಿಲಿಲ್ಲ ನೀನು. ಹೆಣ್ಣು ಹಡ್ದರ ಕಷ್ಟ ನಿನಗೇನು ಗೊತ್ತಾಕತಿ? ಗಂಡು ಯಾಡ್ ಹಡ್ಕೊಂಡು ಕುಂತಿದಿ, ಹಿಂಗಾಗಿ ನಿನಗ ಹೆಣ್ಣು ಹಡ್ದರ ಕಷ್ಟ ಅರ್ಥ ಆಗಂಗಿಲ್ಲ. ಅದ ನಾವು ಹೆಣ್ಣು ಹುಡುಗರು ಶಾಲೆಲಿಂದ ಒಂದು 5 ನಿಮಿಷ ಬರೋದು ಲೇಟ್ ಆತು ಅಂತಂದ್ರ ಜೀವ ಒದ್ದಾಡಕ್ ಹತ್ತತಿ. ಈಗಿನ ಕಾಲ್ಮಾನ ಸರಿ ಇಲ್ಲ. ಹೊರಗೆ ಹೋದ ಹೆಣ್ಮಕ್ಳು ಹೆಂಗೆ ಬರ್ತಾರ, ಯಾವಾಗ ಬರ್ತಾರ ಅನ್ನೋ ಟೆನ್ಷನ್ ಒಳಗ ಮನ್ಯಾಗ ತಾಯಿಗಳು ಜೀವ ಒದ್ದಾಡ್ತಿರ್ತತಿ. ಅಲ್ಲ ಪಾಪ, ಆ ಸೌಜನ್ಯ ಬೆಳಿಗ್ಗೆ ಹೋಗೋ ಮುಂದೆ ಎಂತ ಚಂದ ಹೋಗಿತ್ತು, ಸಂಜಿಕ ಬರ್ಲಿಲ್ದಾಗ ಅವ್ರವ್ವ ಅವರಪ್ಪನ ಜೀವ ಎಷ್ಟು ಒದ್ದಾಡಿರ್ಬಾರ್ದು. ಏನ ಮರ್ದಿನ ರೇಪಾಗಿ ಕೊಲೆಯಾಗಿ ಹೆಣ ಸಿಕ್ಕರ ತಂದೆ ತಾಯಿ ಜನ್ಮ ಎಷ್ಟು ನೊಂದಿರಬಾರ್ದು ಹೇಳಿ ನೋಡೋಣ. ಅಲ್ವಾ ಯವ್ವ, ಆ ಬಾಡ್ಯಾಗಳಿಗೆ ಏನು ಐ ಹೆಣ್ಣ ಬೇಕಾಗಿತ್ತ ಚಟಕ್ ಅಂತ ಹೇಳ್ಬೇಕಾದ್ರ ರೊಕ್ಕಕ್ಕೆ ಹೆಣ್ಮಕ್ಳು ಸಿಗ್ತಾರ ಅಂತಾರಿಂದ ಹೋಗೋದ್ ಬಿಟ್ಟು ಇಂಥ ಪಾಪದ ಹೆಣ್ಮಕ್ಳನ್ನ ಜೀವನ ಯಾಕೆ ಹಾಳು ಮಾಡ್ಬೇಕ ಮೂದೇವಿ?
ಹ್ಞೂ ಕಾಲೋಕ, ನೀನು ಹೇಳಿದ್ದು ಕರೆನೇ ಐತ್ ನೋಡು. ಈಗಿನ ಕಾಲದಾಗ ಹೆಣ್ಣು ಹೊಚ್ಚಳ ದಾಟಿ ಹೊರಗೆ ಹೋದ್ರು ಅಂತಂದ್ರೆ ಆರಾಮಾಗಿ ಸೇಫಾಗಿ ಹೊಳ್ಳಿ ಮನೆಗೆ ಬಂದ್ರೆ ನಾವು ಮಾಡಿದ ಪುಣ್ಯನವ ಯವ್ವ ಅದು. ಇವ ಈಗ ನೋಡ, ಪಾಪ ಸೌಜನ್ಯ ಬೆಳಿಗ್ಗೆ ಕಾಲೇಜು ಅಂತ ಹೋದಕ್ಕೆ ಮರ್ತಿನ ಬಾಗಿ ಹೆಣ ಆಗಿ ಸಿಕ್ಕಾಳ. ಅನ್ಯಾಯದ ಸಾವಲ್ಲ ಆಕೆಗೆ. ಆಕೆಗೆ ಒಟ್ಟು ನ್ಯಾಯ ಸಿಗ್ಬೇಕು. ಅಂತ ಮಾಡಿದ ಪಾಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ನೋಡ ಕಾಳುವಕ್ಕ. ಆಕೆ ಆತ್ಮಕ್ಕೆ ಶಾಂತಿ ಸಿಗ್ಲುವ.
ನಾನು ಓದಿ ಕೇಳಿರೋ ಕಾದಂಬರಿ ಕತೆಗಳ ಪ್ರಕಾರ ದ್ವಾಪರ, ತ್ರೇತಾಯುಗ, ಕಲಿಯುಗ ಯಾವಾಗ ಆಗಲಿ ಹೆಣ್ಣಿಗೆ ಅನ್ಯಾಯ ಆದಾಗ ಆ ಅನ್ಯಾಯವನ್ನ ಮೆಟ್ಟಿ ನಿಲ್ಲಾಕ ಪರಶಿವ ಹುಟ್ಟಿ ಬಂದ ಬರ್ತಾನ. ಅದಕ್ಕೆ ಆ ದೇವರು ಹೇಳಿರೋದು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿ. ಪಾಪ ನಡ್ಯಾಕತ್ತೈತಿ ಅಂತಂದ್ರ ಆ ಪಾಪವನ್ನ ಮೆಟ್ಟಿ ನಿಲ್ಲಾಕ ಪರಶಿವ ಉದ್ಭವಿಸಿ ಬಂದ ಬರ್ತಾನ. ಆ ಅನ್ಯಾಯ ಆದಂತಹ ಸೌಜನ್ಯನ ಆತ್ಮಕ್ಕ ಶಾಂತಿ ಸಿಗಲಿ, ಆಕೆಗೆ ನ್ಯಾಯ ಒದಗಿಸ್ಲಿ ಅಂತ ಹೇಳಿ ನಾನು ಕೇಳ್ಕೊಂತೇನೆ.